ನಮಸ್ಕಾರ ಸ್ನೇಹಿತರೆ. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ಬ್ರಸ್ ಕಟರ್ ಹೊಡಿತಾ ಇದೆ. ಮೊನ್ನೆ ತಾನೇ ಒಂದು ಬೆಳೆ ಹಣ್ಣಾಯಿತು, ವಿಪರೀತ ಸೊತ್ತೆ ಬಂದ್ಬಿಟ್ಟಿತ್ತು, ಹೊಡಿತಾ ಇದೆ. ಈ ಸೊತ್ತೆ ಹೊಡಿಯುವಾಗ ಸ್ನೇಹಿತರೆ ವೈರ್ ಆಗೋಯ್ತು, ಖಾಲಿ ಆಗೋಯ್ತು ವೈರು. ವೈರ್ ತರೋಣಂತ ಅಂಗಡಿಗೆ ಹೋಗಿದ್ದೆ ಕನಕಪುರಕ್ಕೆ. ಅಲ್ಲಿ ಅಂಗಡೀಲಿ ಮೂರ್ನಾಲ್ಕು ಜನ ಬಂದಿದ್ರು, ಮೂರ್ನಾಲ್ಕು ಜನ ನಾಲ್ಕೈದು ಜನ ಬಂದಿದ್ರು. ಅವ್ರು ಹೇಳ್ತಾಯಿದ್ರು, ನಾನು ವೈರ್ ಕೊಡಿ ಬ್ರಸ್ ಕಟರ್ದ ಸೊತ್ತೆ ಹೊಡಿಯೋಕೆ ಅಂತ ಕೇಳಿದೆ. ಅವ್ರೇನು ಹೇಳಿದ್ರು, ಒಂದು ಸಣ್ಣದು ಕೊಡಿ ಅಂತ ಕೇಳಿದೆ ನಾನು. ಎಲ್ಲ ದಪ್ಪ ತಗೋಯ್ತಾರೆ, ನೀವು ಸಣ್ಣ ತಗೋಯ್ತಾ ಇದ್ದೀರಿ ಏನು ಅಂತ ಹೇಳಿದ್ರು. ಅದಕ್ಕೆ ಈ ವಿಚಾರ ಸ್ನೇಹಿತರೆ, ಬ್ರಸ್ ಕಟರ್ ಬಳಸುವಂಥ ರೈತರುಗಳಿಗೆ ಮುಂದೆ ಬ್ರಸ್ ಕಟರ್ ತಗೋಬೇಕಂತ ಅಂತ ತಿಳ್ಕೊಂಡಿರೋರು, ಅಂದ್ಕೊಂಡಿರೋರು, ಯಾವ ವೈರ್ ತಗೊಂಡ್ರೆ ಸರಿ ನಮಗೆ ಬ್ರಸ್ ಕಟರ್ಗೆ ಸೊತ್ತೆ ಕಟ್ ಮಾಡೋಕ್ಕೆ, ದಪ್ಪ ಸರಿಯೋ ಇಲ್ಲ ಸಣ್ಣ ಸರಿಯೋ ಅಂತ. ಸಣ್ಣದಂದರೆ ತ್ರೀ ತ್ರೀ ಎಮ್ ಎಮ್ಮು, ದಪ್ಪದು ಅಂದರೆ ಅದಕ್ಕಿಂತ ಇನ್ನೊಂದು ಎಮ್ ಎಮ್ ಜಾಸ್ತಿ, ನಾಲ್ಕು four M M, three point five M M ಬರ್ತದೆ, ಆ ಥರ ಮೂರುವರೆ ಎಮ್ ಎಮ್ ಹಿಂಗೆ. ಅಲ್ಲಿ ಕೇಳಿದಾಗ ಹಂಗಂದರು, ಎಲ್ಲ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ, ನಾವು ಯಾರಿಗಂತ ಉತ್ತರ ಕೊಡೋಣಪ್ಪ ಅಂತ ಅಂಗಡಿಯವ್ರು ಹೇಳಿದ್ರು. ನೀವು ನೋಡ್ರೆ ಸಣ್ಣ ಕೇಳ್ತೀರಿ, ಎಲ್ಲ ದಪ್ಪ ಕೊಡು, ಇನ್ನೊಬ್ರು ಸಣ್ಣ ಕೇಳಿದ್ರೆ ಹಿಂಗೆಲ್ಲ ಥರ ಥರ ಕೇಳ್ತಾರೆ ಅಂತ. ನಾನಂದೆ ಅವ್ರಿಗೆ, ಅವ್ರು ಯಾವ್ಯಾವ್ದು ಇಷ್ಟ ಬಂದದ್ದು ಕೇಳ್ತಾರೆ, ನೀವು ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾರೆ, ಅವ್ರ ತಾವು ವಾದ ಯಾಕೆ ಅಂತ ಹೇಳ್ದೆ. ಹಂಗೆ ಮಾಡೋದು ಅಂದರು. ಅದಕ್ಕೋಸ್ಕರನೇ ಈ ವಿಡಿಯೋ ನಮ್ಮ ರೈತರಿಗೋಸ್ಕರನೇ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಪ್ಪದಾಕಿದ್ರೆ ಏನು ಪ್ರಾಬ್ಲಮ್ಮು ಅಂತ, ದಪ್ಪದು ಅದೇ, ಅದಕ್ಕಿಂತ ಸ್ವಲ್ಪ ದಪ್ಪದು ಇಲ್ಲ ಇದೆ ನೋಡಿ. ಬಂಡ್ ಬಂಡ್ಲ ನಾನು ರೈತ ಅಂದಮೇಲೆ ಗೊತ್ತಲ್ಲ ನಿಮಗೆ. ಇದು ಇವತ್ತು ತಗೊಬಂದಂಥ ಲೂಜ್ ಇದು ತಗೊಬಂದಿದ್ದು ತ್ರೀ ತ್ರೀ ಎಮ್ ಎಮ್ದು. ದಪ್ಪದಾಕ್ದ್ರೆ ಸ್ನೇಹಿತರೆ ಬ್ರಸ್ಸು ಇದು ಇದಾದಲ್ಲ, ವೈರು ಸಮಿಯಲ್ತು, ಅರ್ಥ ಮಾಡ್ಕೊಳ್ಳಿ. ವೈರು ಲೇಟಾಗಿ ಸಮಿತದೆ. ನಮ್ಮ ಭೂಮಿಗೆ ಎಂಥ ಸನ್ಕಿಯಾರ ಹಾಕ್ಲಿ ಆರ್ಯಾರ ಹಾಕ್ಲಿ ಜಲ್ಲಿ ಒಳಗೆ ಹಾಕ್ದಂಗೆ ಟಣಾರ್ ಅಂತವೆ. ಈ ವೈರ್ ಹಾಕ್ತ್ರು ಸಮದದೆ ಅಂತ ದಪ್ಪದಾಕ್ತ್ರು. ಆ ಥರದಂಥ ಕಠಿಣವಾದ ಭೂಮಿ ನಮ್ಮದು. ಕಲ್ಲು ನುರ್ಜ್ಗಲ್ಗಿಂತ ಕಲ್ಲುಗಳು ಏನು ಸನ್ಕೆ ಆಗ ಸನ್ಕೆನೆ ಬೆಂಡಾಗೋಯ್ತವೆ. ಹೊಲ ಉಳುಕೋದ್ರೆ ಕೆಳಗಡೆ ಅಂಟು, ಮೇಲ್ಗಡೆ ಜಲ್ಲಿ, ಆ ಥರ. ಅದರಿಂದ ದಪ್ಪದು ನಮ್ಗೆ ಆಗಲ್ತು. ದಪ್ಪದ ಬಳಸಿದ್ರೆ ಅದೇ ಹೇಳ್ದಂಗೆ ಸಮಯ ಅಲ್ತಿದು.
ಕೆಲಸ ಕಮ್ಮಿ, ತಿರ್ಗಲ್ತು. ನಾವಾಗ ತಿರ್ದಾಗ ಏನು ಮಾಡುತ್ತೆ ಮಾಡಬೇಕಾಯ್ತದೆ, ಬಿಗಿಯಾಗಿ ಅದ್ಮಿ ಅದ್ಮಿ ರೈಸ್ ಮಾಡಿ ಹೊಡಿಬೇಕಾಯ್ತದೆ. ರೈಸ್ ಮಾಡಿದಾಗ ನಮ್ಗೆ ಏನಾಯ್ತದೆ, ಬೆಲ್ ಸಮಿತದೆ, ಕ್ಲಚ್ ಪ್ಲೇಟ್ ಸಮಿತದೆ, ತಿರ್ಗಾ ಮುಂದ್ಗಡೆ ಇರುವಂಥ ಈ ಬುಲ್ಡೆ ಸಮಿತವೆ, ಪೆಟ್ರೋಲ್ ಜಾಸ್ತಿ ಕುಡಿತದೆ, ಇಂಜಿನ್ಗೆ ಹೊಡ್ತ ಬೀಳ್ತದೆ ದಪ್ಪದ್ರಲ್ಲಿ. ಲೆಕ್ಕ ಹಾಕೊಳ್ಳಿ, ಯಾಕೆ ಹೇಳಿ ಸೊತ್ತೆ ಕಟ್ಟಾಗಲ್ತು ಬೇಗನೆ. ಒಂದೇ ಇದರಲ್ಲಿ ಲಾಭ ಏನಪ್ಪ ಅಂದರೆ ಬ್ರಸ್ಸು ಸಮಿಯಲ್ತು, ಅರ್ಥ ಮಾಡ್ಕೊಳ್ಳಿ. ಇದು ವೈರು, ಈ ವೈರು ಸಮಿಯಲ್ತು, ಲೇಟಾಗಿ ಸಮಿತದೆ, ಚೇಂಜ್ ಮಾಡ್ಕೊ ಒಂದು ನಿಧಾನಕ್ಕೆ ಅನ್ನೋಕ್ಕೋಸ್ಕರನೇ ಹೊಡಿಬೋದು. ಆದರೆ ಇಷ್ಟೊಂದು ಪ್ರಾಬ್ಲಮ್ ಆಯ್ತದೆ. ಅದೇ ಸಣ್ಣದಾಕೊಂಡಾಗ ನಾವು ವೈರು ಬೇಗ ಬೇಗ ಸಮಿತದೆ, ಆದರೆ ಕೆಲಸ ಅಷ್ಟೇ ಚೆನ್ನಾಗಿ ಮಾಡ್ತದೆ, ಸೊತ್ತೆನ ನೀಟಾಗಿ ಕಟ್ ಮಾಡ್ತದೆ. ನಾವು ಜಾಸ್ತಿ ಪ್ರೆಸ್ ಮಾಡುವಂಗಿಲ್ಲ, ಪೆಟ್ರೋಲ್ ಕಮ್ಮಿ ತಗೋತದೆ, ಇಂಜಿನ್ ಹೊಡ್ತ ಬೀಳಲ್ತು, ನಾವು ಪ್ರೆಸ್ ಮಾಡೋದು ಹಂಗಿಲ್ಲ, ಅದು ಇವೆಲ್ಲ ಈಸಿ ಆಯ್ತದೆ ಸಣ್ಣದ್ರಲ್ಲಿ. ಸೊತ್ತೆ ಮಾತ್ರ ಬೇಗನೆ ಕಟ್ಟಾಯ್ತಿದ್ರಲ್ಲಿ ಲೆಕ್ಕ ಹಾಕೊಳ್ಳಿ, ಶಾರ್ಪಾಗಿರೋ ಸಣ್ಣಕ್ಕಿರ್ತಲ್ಲ, ವೈರ್ಸ್ ಎಷ್ಟೇ ಸಮಯ ಲೆಕ್ಕಕ್ಕಿಲ್ಲ, ಕೆಲಸ ಮಾತ್ರ ಚೆನ್ನಾಗಾಯ್ತದೆ ಸಣ್ಣದ್ರಲ್ಲಿ ಅಂತ ನಮ್ಮ ರೈತರುಗಳು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ನನ್ನ ಸ್ನೇಹಿತರೆ.